ಕೊಟ್ಟೆ ನನ್ನ ಕಾಸು, ಈ ಕಡೆ ಬರ. ಕಾಸು ಕೊಟ್ಟೆ.
ಕೊಡ್ತೀನಿ ಅಣ್ಣ.
ನಿಮ್ಮ ಅಮ್ಮನ ಕೇಸ್ಕೊಂಡ್ಮೇಲೆ ಕೊಡ್ತೀಯಾ?
ತಾಮನ್ ಕೊಡ್ತೀನಿ, ತಾಮನ್ ಕೊಡ್ತೀನಿ ಅಣ್ಣ.
ಹಾಂ, ನಿಮ್ಮ ಅಮ್ಮನ ಯಾರಿಗಾನ ಅಡ್ಡ ಇಟ್ಬಿಡ್ತಾನೆ ಕೊಡ್ಬೇಕಾ? ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ಏನು ಗೌಡ ತಾನೇ?
ಹೌದಾ?
ನಿಮ್ಮ ಅಮ್ಮನ ನನಗೆ ಮಲಗಿಸು.
ತಾಮನ್ ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದ್ಯಾ, ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯಾ? ಹ್ಞೂ, ಏ ಲವಡಕ್ಕೆ ಬಲ್ ಸೂಳೆ ಮಗನೇ, ನಾನು 5 ವರ್ಷ MLA ಕಣೋ.
ಹೌದಣ್ಣ.
ಅವನಮ್ಮ ನಾನು ಏನು ಶಾಟ್ ಹಾರ್ಕಂತಾನೋ? ಹ್ಞೂ, ಅಲಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮ ನೀನು ಹೆಂಗೂ ಇಲ್ದಂಗೆ ಮಾಡಕ್ ಕೊಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನಮ್ಮನ ಒಲೆ ಸೂಳೆ ಮಗನ ಕೈಲಿ ಏನಾಗುತ್ತೋ? ಹ್ಞೂ, 5 ವರ್ಷ ನನ್ನ ಶಾಟ ಕೀಳಕ್ಕಾಗತ್ತೇನೋ? ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ? ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನು ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ ಅಣ್ಣ.
ನಿನ್ನ ಅಮ್ಮನ ಅವನ್ ಕರ್ಕೊಂಡೋಗಿ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯ್ತು. ಇಲ್ಲ, ನನ್ನ ಹಿಂಗೆಲ್ಲ ಇಲ್ಲ ಅಣ್ಣ, ಬೈಬೇಡ ದಯವಿಟ್ಟು.
ತಿಂತಾಟೆಲಿ ಎತ್ಬಿಟ್ಟೋಗೋ ಸೂಳೆ ಮಗ ಅವನು.
ನಾನು
ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮ ನಿನ್ನ ಮನೆಯವ್ರನ್ನ ಕೇಳಿಬಿಡ್ತಾನ ಅವನು.
ತಾಮನ್ ಕೊಡ್ತೀನಿ ಅಣ್ಣ.
ಬರೀ ದುಡ್ಡಲ್ಲ ಅವ್ನು ಸೂಳೆ ಮಗ,
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ ಅಣ್ಣ.
ಅರ್ಥ ಆಯ್ತಾ?
ಆಯ್ತಾ?
ನಿನ್ನ ಅಮ್ಮನ ಹೋಗಿದ್ದು ಏನು ಮಾತಾಡಿದ್ರೆ ಅದು ತಗೊಂಬರ ಸೂಳೆ ಮಗನೇ, ನಡಿ.
ಹಾಂ ಸರಿ.
ಅಲ್ಲ, ನಾನು ಬಂದೆ, ಬಟ್ ಬರ್ಬೇಕಾದ್ರೆ ನನಗೆ ನೋಡ್ಬೇಕಾದ್ರೆ ಒಂದೆರಡು ಇದ್ ಬಂತು, ಆಡಿಯೋ ವಿಜುವಲ್ಸ್ ಬಂತು.
ಅದು ನಂದೇನೆ.
ನೀವು ಮುನಿರತ್ನ ಅವ್ರಿಗೆ
ಹೌದು, ಅದು ಹಿಂದೆ ಈ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ. ಇದು ಹಿಂದೆ ನಡೆದಿರೋದು. ಈಗ ನಾನು MLAನ ಒಳ್ಳೆಯವನು ಅಂತ ಹೇಳಿದ್ರೇನೆ ನಾನು ಅಲ್ಲಿ ಬದುಕಕ್ಕಾಗೋದು.
ಅದೇ ನೀವು ಅಂದ್ರಲ್ಲ, ಅದೇ ಅವರು
ಹೌದು, ನಾನು ಹೌದು MLA ಒಳ್ಳೆಯವನಪ್ಪ, ಅವನಿಂದಾನೆ ಅಂದಾಜು ತಿಂತೀನಿ ಅಂತ ಹೇಳಿದ್ರೆ ನಾನು ಅಲ್ಲಿ ಕೆಲಸ ಮಾಡಕ್ಕಾಗೋದು.
ನೀವ್ ಹೇಳಿ.
ಇಲ್ಲ ಅಂದ್ರೆ ನನ್ನ ಬದುಕಕ್ ಬಿಡಲ್ಲ. ನಾನು ಹೇಳಿ ಅದು ನಂದೇ ಮಾತು. ಆದ್ರೆ ಅದರಿಂದ ಎಷ್ಟು ಇವನ್ ಕೆಟ್ಟವನು ಅಂದ್ರೆ ನನ್ನನ್ನು ಬಿಡ್ತಾನ ಮೇಡಮ್? ನನ್ನನ್ನು ಬಿಡಲ್ಲ. ಅವನು ಏನ್ ಮಾಡ್ದ ಅಂದ್ರೆ, ವೇಲು ನಾಯಕರು ಅಂತ ಇದ್ದಾರೆ ವಾರ್ಡ್ ನಂಬರ್ 42 ನಲ್ಲಿ, ಅವರು ಯಾವುದೇ ಕಾರಣಕ್ಕೂ ಅವನಿಗೆ ದುಡ್ಡು ಗಿಡ್ಡು ಕೊಡಬೇಡಿ ನೀವು ಅಂತ ಅಂದ್ರು. ನೀವು ಅವರು ಪಟಲಂ ಸ್ಕೆಚ್ ಮಾಡ್ಬಿಟ್ಟು ಇವನ್ಗೆ ಹೆಂಗಾನ ಮಾಡಿ ನೀವು ಹೊಡೆದಂಗ್ ಹೊಡೀರಿ. ಇವ್ರು ಕರಿತಾ ಇದ್ರು, ನಾನು ಹೋಗ್ತಾ ಇರ್ಲಿಲ್ಲ MLA. ನೀವು ಹೊಡೆದಿದ್ದ ವಿಷಯನ ಹನುಮಂತರಾಯಪ್ಪನ ಮೇಲೆ, ವೇಲು ನಾಯಕರ ಮೇಲೆ ಹಾಕಿ, ಆವಾಗ ನೀವು ಅವನ್ನ ನನ್ನ ಹತ್ರ ಕರ್ಕೊಂಬನ್ನಿ. ನೈಟ್ 12:30 ಅವ್ರ ಪಟಾಲಂ ಫೋನ್ ಮಾಡಿದ್ರು. ಹೋದ್ ತಿಂಗಳು 8ನೇ ತಾರೀಕು ಒಂದು ಗಲಾಟೆ. ನಾನು ವಾರ್ಡ್ಗೆ ಡೈಲಿ 6 ಗಂಟೆಗೆ ಹೋಗ್ತೀನಿ, ಸಾಯಂಕಾಲ ಒಂದ್ಸಲಿ ಹೋಗ್ತೀನಿ ಮೇಡಮ್, ಕಸ ಎಲ್ಲೆಲ್ಲಿದೆ ಅಂತ ವಿಸಿಟ್ ಮಾಡಕ್ಕೆ. ಅವಾಗ ಭಾಷಾ ಅನ್ನೋ ವ್ಯಕ್ತಿ ನನಗೆ ಫೋನ್ ಮಾಡ್ದ, ಏ ಬಾಪ ಇಲ್ಲಿ ಒಂದ್ ಟವಲ್ ಕೊಡು ಬಾಪ ಇಲ್ಲಿ ಅಂತ. ಸರ್ ಏನ್ ಸರ್ ಅಂತ ಹೋದೆ. ಏ ಏನೋ ಇಲ್ಲಿ ಕಸ ಇತ್ತಲ್ಲ ಅಂತ ಒಂದೆರಡು ಏಟ್ ಹೊಡೆದ್ಬಿಟ್ಟ. ನನಗೆ ತುಂಬಾ ನೋವಾಗೋಯ್ತು. ನಾನೇನ್ ಮಾಡಿದೆ, ಈ ವಿಚಾರನ ಮಾರುತಿ ನನ್ಗೆ ಹೇಳಿದೆ. ಅವರೆಲ್ಲ 35% ದುಡ್ಡು ಕಲೆಕ್ಷನ್ ಮಾಡೋಕೆ ಅವ್ರ ಮನೆಗೆ ಕರ್ಕೊಂಡೋಗಿ, ಅದು ನನ್ನ ಹತ್ರ ಆಡಿಯದೆ, ಅವ್ರು ದುಡ್ಡು ಕೇಳಿರೋದು ಏನೇನು, 2 ಆಡಿ ಇನ್ನೂ 2 ಇದೆ, ನಿಮಗೆ ತೋರಿಸಿಲ್ಲ, ಅದನ್ನ ನಾನು ಕೊಡ್ತೀನಿ.
ಆ ಕರೆದ್ಬಿಟ್ಟು, ನೀನು ಏನೋ MLA ದುಡ್ಡು ಕೊಡ್ತಾ ಇಲ್ವಂತಲ್ಲ, ಅದಕ್ಕೆ ವಸಂತ್ ಕುಮಾರ್ ಒಡೆಯ ಕೇಳ್ದ, ನಿನ್ಗೆ ಬೆದರ್ಸಕ್ಕೆ ಕೇಳ್ದ, ನೀನು ಹೋಗ್ತಾ ಇಲ್ವಂತ, ಎಷ್ಟು ಕರೆದ್ರು MLA Munirathna ಕರೆದ್ರು ಹೋಗ್ತಾ ಇಲ್ವಂತಲ್ಲ, ಅದಕ್ಕೆ ನಾನು ಹೊಡೆದ್ಬಿಟ್ಟು ನನ್ನ ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ ಅವನು ಕೇಳ್ಕೊಂಡ. ಆವಾಗ ಈ ಸಂಚು ಕೇಳ್ಕೊಂಡ್ರು.
ನಿನ್ನನ್ನು ಹೊಡೆದವರು ಕೇಳ್ಕೊಂಡ್ರು ನಿಮ್ಮನ್ನ.
ಆಯ್ತು, ಅದನ್ನ ನಾನು ಏನಪ್ಪ ಹಿಂಗ್ ಮಾಡಿದ್ರ ಅಂತ ಹನುಮಂತರಾಯಪ್ಪರು ನನಗೆ ಫೋನ್ ಮಾಡಿದ್ರು. ನಾನು ಇವರೇ ಮಾಡ್ಸವ್ರೆ ಅಂತ ತಿಳ್ಕೊಂಡೆ, ವೇಲು ನಾಯಕರು ಹನುಮಂತರಾಯಪ್ಪರೇ ಮಾಡ್ಸವ್ರೆ ಅಂತಾನು ನನ್ನ ಮೈಂಡಿಗೆ ಬಂತು. ಅವರು ಫೋನ್ ಮಾಡಿದ್ರು ನನಗೆ, ನಾನು ಹೋಗ್ಲಿಲ್ಲ, ಫೋನು ಎತ್ತಲಿಲ್ಲ. ಅವಾಗ ವಾಯ್ಸ್ ಮೆಸೇಜ್ ಕಳಿಸಿದ್ರು ನನಗೆ, ಏ ಬಾರ, ಅವರು ನಮ್ಮ ಮಾಗಡಿ ತಾಲೂಕ್ನರೇ, ನಾನು ಒಬ್ಬ ಗೌಡ ಜಾತಿ.
ಅದೇ ನಿಮ್ ಅದೇನು
ಆವಾಗ ಬಾಪ ಇದು ಯಾಕೋ ಸಣ್ಣ ವಿಷಯ ಏನೋ ಹೆಚ್ಚು ಕಮ್ಮಿ ಇದೆ, ನೀನು ಯಾರ ಹತ್ರಕ್ಕೂ ಹೋಗ್ಬೇಡ, ನಾನು DCP ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಅದನ್ನು ಕಳಿಸಿದ್ರು. ಅದನ್ನ ನಾನು ಈ ಮಾರುತಿನ 3 ಜನ ಕಾಂಟ್ರಾಕ್ಟರ್ ಇದಾರಲ್ಲ, ಮಾರುತಿ ವಸಂತ, ಅವನಿಗೆ ಕಳಿಸ್ದೆ.
ಹ್ಮ್
ಅವನು ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪ ಅಂತಕ್ಕೂ ಹೋಗ್ಬೇಡ, ವೇಲೂರು ಹತ್ರನೂ ಹೋಗ್ಬೇಡ, ನೀನು ನಮ್ಮ MLA ಹತ್ರ ಬಾ, ನೀನು ನಮ್ಮ MLA ಹತ್ರ ಬಂದ್ರೆ ನಿನ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಅಂದ್ರು.
ಹ್ಮ್ ಹ್ಮ್
ನಾನೇನ್ ಮಾಡಿದೆ, ಮಾರನೇ ಬೆಳಿಗ್ಗೆಗೆ ಅವ್ರ MLA ಹತ್ರ ಕರ್ಕೊಂಡೋದ್ರು. ನೋಡಪ್ಪ ಅಲ್ಲಿ ಹೊಡಿತಾನೆ, ನನಗೆ ರಕ್ಷಣೆ ಕೊಡಂಗಿದ್ರೆ ನೀವು ಇದ್ರೆ ನಾನು ಬರ್ತೀನಿ ಅಂತ. ಆ MLA ಏನ್ ಮಾಡ್ದ, ನನ್ನ ದುಡ್ಡನ್ನ ನೀನ್ ಕೊಡು, 30 ಲಕ್ಷ ರೂಪಾಯಿ ನೀನ್ ನನಗೆ ತಂದ್ಕೊಡು, ತಂದ್ಕೊಟ್ರೆ ನಿನ್ಗೆ ನಾನು ನ್ಯಾಯ ಕೊಡಿಸ್ತೀನಿ, ಇಲ್ಲ ಅಂದ್ರೆ ನಾನು ಬಿಟ್ಬಿಡ್ತೀನಿ.
ಈ 30 ಲಕ್ಷ ಕಾಂಟ್ರಾಕ್ಟ್ ಹಣನ ತಿಂಗಳಿಗ?
ಕಾಂಟ್ರಾಕ್ಟ್ ಕಮಿಷನ್ ಹಣ ಒಂದು ತಿಂಗಳಿಗೆ 1 ಲಕ್ಷ, ಆ 3 ವರ್ಷದ ಕೊಟ್ಟಿಲ್ಲ ಕೊಡು ಅಂತ.
ಓಕೆ.
ಆಲ್ರೆಡಿ ನನ್ನ ಹತ್ರ 20 ಲಕ್ಷ ಇಸ್ಕೊಂಡು ಮೋಸ. ಮೇಡಮ್, ನನಗೆ 10 ರೂಪಾಯಿ ಬಂದ್ರೆ 9 ರೂಪಾಯಿ ತಗೊಂಡ್ಬಿಟ್ಟು ನನಗೆ ಬೇಜಾರಿಲ್ಲ. 1 ರೂಪಾಯಿ ಉಳಿದ್ರೆ ಸಾಕು, ನನ್ನ ಹೆಂಡತಿ ಮಕ್ಕಳು ನಾನು ಜೀವನ ಮಾಡ್ತೀನಿ. ನನಗೇನು ಆ ಥರ ಆಡಂಬರ ಏನಿಲ್ಲ.
ಅಲ್ಲ, ಈಗ ನಾನು ಮೀಡಿಯಾದಲ್ಲಿ ನೋಡಿದ್ನಲ್ಲ, ಅದು ನಿಮ್ದೇ ವೈಸು, ಬಟ್
ಅದು ನಂದೇ ವಾಯ್ಸು, ಹನುಮಂತರಾಯಪ್ಪನೇ ವಾಯ್ಸು. ನನಗೆ ಹನುಮಂತರಾಯಪ್ಪರು ಕಳ್ಸಿದ್ನ ನಾನು ಮಾರುತಿಗೆ ಕಳಿಸ್ದೆ, ನೋಡಪ್ಪ ಈ ತರ ಹನುಮಂತರಾಯಪ್ಪರು ಫೋನ್ ಮಾಡ್ತಾ ಇದಾರೆ, ಇದೇನು ನಂಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪ, ನೀನು ವೇಲು ನಾಯಕರೇ ನೀನು ಹೊಡ್ಸಿರೋದು, ನೀನ್ ಬಾ ನೀನು ನಮ್ಮ MLA ಹತ್ರಕ್ಕೆ ಅಂದ್ಬಿಟ್ಟು ನೈಟ್ 11:30ನಲ್ಲಿ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಈ ಮಾರುತಿ ಅನ್ನೋರು ಫೋನ್ ಮಾಡಿದ್ರು 8ನೇ ತಾರೀಕು. ಆಮೇಲೆ 9ನೇ ತಾರೀಕು ನಾನು ತುಂಬಾ ನೋವಾಗೋಯ್ತು, ನಾನು ಹೋಗ್ಲಿಲ್ಲ, ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಮಲ್ಕೊಂಬಿಟ್ಟೆ. 10ನೇ ತಾರೀಕು ಮಾರನೇ ಬೆಳಿಗ್ಗೆಗೆ MLA ಮನೆಗೆ ಕರ್ಕೊಂಡೋದ್ರು. MLA ನೀನ್ ನನ್ನ ಹಳೆ ದುಡ್ಡು ಕೊಡು, ನಿನಗೆ ನ್ಯಾಯ ಕೊಡ್ಸ ಅಂದ್ರೆ ಇಲ್ಲಿ ಕಟ್ ಮಾಡ್ಬಿಟ್ರಲ್ಲ, ಇವ್ರು ದುಡ್ಡು ಕೊಡೋ ಬೇಡ, ಇವ್ರು ಬೆಂಬಲಿಕ ಅವರೇ ಅನ್ಬಿಟ್ಟು ಇಲ್ಲಿ ಕಟ್ ಮಾಡ್ಬೇಕು ಅವರು, ನೀನ್ ನನಗೆ ದುಡ್ಡು ಕೊಡು ಅನ್ಬಿಟ್ಟು 9ನೇ ತಾರೀಕು ನನಗೆ BBMP ಮುಖ್ಯ ಆಯುಕ್ತರಿಗೆ ಒಂದು ಲೆಟರ್ ಬರೋದು, ಇವನ್ ಟೆಂಡರ್ ಕ್ಯಾನ್ಸಲ್, ನನ್ನ ಜೊತೆಲಿ ಇಟ್ಕೊಂಡು ನನಗೆ ಮೋಸ ಮಾಡಿ BBMP ಆಯುಕ್ತರು ನಾನೆಲ್ಲ ಕೊಟ್ಟಿದ್ದೀನಿ ದಾಖಲಾತಿ, ಆಯುಕ್ತರಿಗೆ ಲೆಟರ್ ಬರುತ್ತೆ ಇವ್ನು ಟೆಂಡರ್ ಕ್ಯಾನ್ಸಲ್ ಮಾಡಿ, ಯಾವ್ದೋ ಲೆಕ್ಕ ಸಮಿತಿಗೆ ಮೆಂಬರ್ ಆಗಿದ್ದಾನೆ. ಆ ವಿಧಾನಸೌಧದಲ್ಲಿ BBMP ಆಯುಕ್ತರಿಗೆ BBMP ಅಧಿಕಾರಿಗಳಿಗೆ ಈ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು ಅಂತ ಅವಾಜ್ ಹಾಕಿದ್ದಾನೆ. ಆವಾಗ ಅವ್ರಿಗೆ ಗೊತ್ತಿಲ್ಲ, BBMP ಅಧಿಕಾರಿ ಗೊತ್ತಿಲ್ಲ, ಅವನ ಯಾರ ಕಿತ್ ಅಧಿಕಾರಿ ಗೊತ್ತಿಲ್ಲ, ಅವನ ಯಾರ ಕಿತ್ ಬಿಸಾಕಿ ಅಂತ ಅವರು ಇದು ಮಾಡಿದ್ರು. ಆಮೇಲೆ ಇದೆಲ್ಲ ಸತ್ಯಾಂಶ ಗೊತ್ತಾದ್ಮೇಲೆ ಅವರೇ ಬಂದು ವಾರ್ಡೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಕರೆಕ್ಟ್ ಆಗೈತೆ ಅಂದ್ಬಿಟ್ಟು ಇದು ಮಾಡಿದ್ದಾರೆ ಮೇಡಮ್. ಇಷ್ಟು ನಡೆದಿದೆ. ಆಮೇಲೆ ನಾನು ದುಡ್ಡು ಇವ್ರದೇ ಕುತಂತ್ರ ಅಂತ ಗೊತ್ತಾದ್ಮೇಲೆ ನಾನು MLA ಮುನಿರತ್ನವ್ರ ಹತ್ರ ಹೋಗ್ಲಿಲ್ಲ. ಅದಾದ್ಮೇಲೆ ಈಗ 9ನೇ ತಿಂಗಳು 9ನೇ ತಾರೀಕು ನನಗೆ ವಾರ್ಡಿಗೆ ನಾನು ಡೈಲಿ ಹೋಗ್ತೀನಿ, ಸಾಯಂಕಾಲ ಹೋಗ್ತೀನಿ, ಮಧ್ಯಾಹ್ನ ಇಲ್ಲೇ ವಾರ್ಡು ಲಕ್ಷ್ಮೀದೇವಿ ನಗರ ಮೇಡಮ್. ಇಲ್ಲಿಂದ ಹೋಗಕ್ಕೆ ಅರ್ಧ ಅವರ್. ಬೆಳಿಗ್ಗೆ 5 ಗಂಟೆಗೆ ಹೋಗ್ಬಿಡ್ತೀನಿ. ನಮ್ಮ ಕೆಲಸ ಬೆಳಿಗ್ಗೆ 6 ಗಂಟೆ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ನನಗೆ ಬರೋರೆಲ್ಲ ನನ್ನ ಹತ್ರ ಕೆಲಸ ಮಾಡೋರೆಲ್ಲ ದಲಿತರೆ. ಆಮೇಲೆ 4 ಜನ ಸೂಪರ್ವೈಸರ್ ಇದ್ದಾರೆ. ಅವ್ರ ಜೊತೆ ನೀನು ಯಾಕೆ ಊಟ ಮಾಡ್ತೀನಿ? ಬೆಳಿಗ್ಗೆ ಕಾಫಿ ತರಿಸ್ತೀನಿ, ಕಾಫಿ ಎಲ್ಲರೂ ಸೇರ್ಕೊಂಡು ಕಾಫಿ ಕುಡಿತೀವಿ, ಅಲ್ಲೇ ತಿಂಡಿ ತಿಂತೀನಿ. ನೀನು ಅವ್ರ ಜೊತೆ ದಲಿತರ ಜೊತೆ ಸೇರ್ತೀಯಾ? ಆ ದಲಿತರು ನಿನ್ ತಟ್ಟೆಗೆ ಏತ್ ಬಿಡ್ತಾರೆ, ನೀನ್ ಯಾಕೆ ಆ ದಲಿತರ ಜೊತೆ ಹೋಗ್ತೀಯಾ? ಫಸ್ಟ್ ಆ 4 ಜನ ಸೂಪರ್ವೈಸರ್ ತೆಗೀರಿ ಅಂತಾರೆ. ನಾನು ಹೆಂಗ್ ತೆಗಿಲಿ ಮೇಡಮ್? ನಾನು ಒಬ್ರಿಗೆ, ನನಗೆ ಒಬ್ರು ಅನ್ನ ಕೊಟ್ಟಿದ್ರೆ, ನಾನು ಒಬ್ರಿಗೆ ಅನ್ನ ಕೊಟ್ರೆ ಅವ್ರ ಸಂಸಾರ ಚೆನ್ನಾಗಿರುತ್ತೆ, ನಾನು ಹೆಂಗ್ ತೆಗೀಲಿ? ಆಮೇಲೆ ಆ ದಲಿತರನ್ನ ಬೈದಿದ್ದು ವೇಲು ನಾಯಕರು ಅಂತ ಅವರು ಒಬ್ರು ದಲಿತರು, ಅವ್ರನ್ನ ಆ ಪದದಲ್ಲಿ ಬೈದಿದ್ದು. ನನ್ನ ಹೆಂಡ್ತಿನ ಕಳ್ಸು ಅಂತ ಅಂದ. ದುಡ್ಡು ನನ್ನ ಹತ್ರ ದುಡ್ಡಿಲ್ಲ ಅಂದಿದ್ಕೆ, ಹಂಗೂ ಇಲ್ಲ ಅಂದ್ರೆ ನಿಮ್ಮ ಅಮ್ಮನ್ ಕಳ್ಸು, ಆಮೇಲೆ ನಿನ್ನ ಮಗಳನ್ನ ಕಳ್ಸು, ಫೋಟೋ ಕೊಡು ಅಂತ ಕೇಳ್ತಾನೆ. ಸುಮ್ಮನೆ ಹೋದ್ರೆ ಬಾಯಿಗೆ ಬಂದಂಗ ಆ ಹೊಲಸು ಮಾಸು. ನಾವು ಅವತ್ತೇ ಸೂಸೈಡ್ ನನ್ನ ಹೆಂಡತಿಗೆ ಬಂದು ಹೇಳ್ದೆ, ಈ ವಿಡಿಯೋ ರೆಕಾರ್ಡ್ ತೋರಿಸ್ದೆ ನಾನು, ಯಾವತ್ತೂ ತೋರಿಸಿಲ್ಲ ನನ್ನ ಹೆಂಡತಿ. ಅವತ್ತೇ ನನ್ನ ಹೆಂಡತಿ ಬೇಡ, ಈ ಸಮಾಜದಲ್ಲಿ ಬದುಕೋದ್ ಬೇಡ, ನಾವು ಎಲ್ಲನ ರೈಲಿಗೆ ತಲೆ ಕೊಟ್ಬಿಡೋಣ. ರೈಲ್ 2 ಮಕ್ಳಿದೆ, ಏನ್ ತಿಂಗ್ ರೈಲಿಗೆ ತಲೆ ಕೊಡೋದು ಮೇಡಮ್?
ಈಗ ಒಂದು ತಿಂಗಳಲ್ಲಿ ನನಗೆ ತೋರಿಸಿದ್ರು ಮೇಡಮ್ ಅವರು,
ಹ್ಮ್ ಹ್ಮ್
ಇವಾಗ ಆ ವಿಡಿಯೋ ಬಿಟ್ಬಿಟ್ಟಿದ್ ನಂದ.
ತೋರಿಸ್ಬಿಟ್ಟು ಹೇಳಿದ್ರು.
ಇವಾಗ ನಾನು ಇನ್ನು ಒಂದೇ ಪ್ರಶ್ನೆ ಮಾಧ್ಯಮ ಮಿತ್ರದಲ್ಲಿ ಇದನ್ನ ಕೇಳಿಸ್ಕೊಳ್ಳಿ. ಆ ಆಡಿಯೋನು ನಂದೇನೆ, ಆ ವಿಡಿಯೋನು ಹನುಮಂತರಾಯಪ್ಪ. ಈಗ ಆ MLA ಅವನಿಗೂ 2 ಹೆಣ್ಮಕ್ಳಿದೆ, ಗಂಡು ಮಕ್ಳು ಇಲ್ಲ ಅವನಿಗೆ. ಅವನು ಯಾರ್ದಾನ ಮೊಮ್ಮಕ್ಳಿದ್ದಾರೆ, ಕರ್ಕೊಂಬರ್ಲಿ, ಯಾವ್ದಾನ ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗೋಣ. ಇದನ್ನ ನಂದಲ್ಲ, ನಾನು ಚೆಲುವರಾಜಿಗೆ ಹೊಡೆದಿಲ್ಲ, ನಾನು ಅವ್ರ ಹೆಂಡತಿ ಮಕ್ಳನ್ನ ಕೇಳಿಲ್ಲ, ನಾನು ದಲಿತರ ಬಗ್ಗೆ ಬೈದಿಲ್ಲ ಅಂತ ಒಂದು ಆಣೆ ಮಾಡ್ಬಿಡ್ಲಿ. ನಾನು ಯಾರು ನೀವ್ ಹೇಳಿದ್ರು ಬರಲ್ಲ, ನಾನು ಈಚೆ ತಗೊಂಡು ನಾನು ಈಚೆ ಬಂದು ಬದುಕ್ತೀನಿ.
ಬಿಡಿ ಅಣ್ಣ, ನಾವಿದೀವಿ ನಿನ್ನೊಟ್ಟಿಗೆ, ನೀವು ಧೈರ್ಯದಿಂದ ಇರಿ, ಯಾವುದಕ್ಕೂ ಹೆದರಬೇಡಿ.
ಆಡಿಯೋದಲ್ಲೇ ಬರುತ್ತೆ 100 ಪ್ಲಾನ್ ಹಾಕಿ ಹೊಡೆದಾಕ್ತೀನಿ ನಿನ್ನ ಅಂತ. 100 ಪ್ಲಾನ್ ಅದ್ರಲ್ಲಿ ಇದು ಮಿಸ್ ಆಯ್ತು ಅಂತ ಅಂದ್ರೆ ಮೊನ್ನೆ ಇವ್ರು ಸಂಚು ಮಾಡಿದ್ರಲ್ಲ, ಇವ್ರು ಆಡಿಯೋ ಬಿಟ್ರಲ್ಲ ಈಗ, ಅಂದ್ರೆ ನನ್ನ ಜೊತೆ 35 11 ಕೋಟಿ ರಿಲೀಸ್ ಮಾಡ್ಸಕ್ಕೆ 50% ಕೇಳೋನೆ, 50%.